ತಾಲೂಕಿನ ತೆಕ್ಕಲಕೋಟೆ ಪೊಲೀಸ್ ಠಾಣೆಯಲ್ಲಿ ಅನಧಿಕೃತ ಪೈಪ್ಲೈನ್ ತಡೆಗಟ್ಟುವಲ್ಲಿ ರೈತರ ಸಭೆ. ಅನಧಿಕೃತ ಪೈಪ್ಲೈನ್ ಮತ್ತು ಪಂಪ್ಸೆಟ್ ಸಂಪರ್ಕ ಪಡೆದುಕೊಂಡ ರೈತರ ವಿರುದ್ಧ ಕಠಿಣ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲಾಗುವುದೆಂದು ಸಿಪಿಐ ಸುಂದರೇಶ್ ಹೊಳೆಯಣ್ಣನವರ್ ಎಚ್ಚರಿಕೆ ನೀಡಿದರು. ತುಂಗಭದ್ರಾ ಕೆಳಮಟ್ಟದ ಕಾಲುವೆಯ ಬಾಗೇವಾಡಿ ಉಪಕಾಲುವೆಯ ಮೇಲ್ಭಾಗದಲ್ಲಿ ಅನಧಿಕೃತ ಹಾಗೂ ಅಕ್ರಮ ಪೈಪ್ಲೈನ್ ತಡೆಗಟ್ಟುವಲ್ಲಿ ರೈತರ ಸಭೆಯಲ್ಲಿ ಅವರು ಮಾತನಾಡಿದರು. ಕೊಂಚಗೇರಿ, ದಾಸಾಪುರ ಹಾಗೂ ಸಿರಿಗೇರಿ ಭಾಗದ ರೈತರು ಅಕ್ರಮವಾಗಿ ನೀರಾವರಿ ಸಂಪರ್ಕ ಪಡೆದು ಕಾಲುವೆ ಕೆಳಭಾಗದ ತೆಕ್ಕಲಕೋಟೆ, ಉಪ್ಪಾರ ಹೊಸಳ್ಳಿ, ಬಲ್ಕುಂದಿ, ಹಳೆಕೋಟೆ ಗ್ರಾಮಗಳ ನೂರಾರು ಹೆಕ್ಟೇರ್ ಪ್ರದೇಶಕ್ಕೆ ನೀರಿಲ್ಲದಂತಾಗಿದೆ ಎಂದು ತಿಳಿಸಿದರು. ಅಚ್ಚುಕಟ್ಟು ಪ್ರದೇಶದ ರೈತರಿಗೆ ನೀರು ಸಿಗುತ್ತಿಲ್ಲ, ಅಧಿಕಾರಿಗಳು ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಬೇಕೆಂದು ರೈತ ಮುಖಂಡ ನೆಣಕೆಪ್ಪ ಸಭೆಯಲ್ಲಿ ಒತ್ತಾಯಿಸಿದರು. ಈ ಸಭೆಯಲ್ಲಿ ನೀರಾವರಿ ಇಲಾಖೆಯ A double E Thippeswamy, Tekkalakote P S I Srinivasa, Sirigere P S I Saddam Hussain, ರೈತ ಮುಖಂಡರಾದ ನರೇಂದ್ರ ಸಿಂಹ, ವೆಂಕಟೇಶ, ಕುಮಾರಪ್ಪ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.